ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಮೀಡಿಯಾಗಳನ್ನು ನೋಡಿದ್ರೆ ಭಾಳ ಕೆಟ್ಟ ಅನಿಸ್ತೈತಿ. ಆ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಮೇನ್ ಇಶ್ಯೂ ಅಂದ್ರೆ, ಮೇನ್ ಸುದ್ದಿಗಳಂದ್ರೆ ಬರೀ ಋಣಾತ್ಮಕ ಸುದ್ದಿಗಳನ್ನು ಬರ್ತಿರ್ತಾವೆ. ಧನಾತ್ಮಕವಾಗಿ ಯಾವ ಸುದ್ದಿಗಳು ಅಪೇರ್ ಆಗಂಗೇ ಇಲ್ಲ. ಅದು ಎಲ್ಲ ಮಾಧ್ಯಮಗಳು ಹೆಚ್ಚು ಇಂಪಾರ್ಟೆನ್ಸ್ ಕೊಡೋದಂದ್ರೆ ಕ್ರೈಮ್ ಸುದ್ದಿಗೆ. ಯಾರು ಯಾರನ್ನ ಕೊಲೆ ಮಾಡಿದರು, ಏನು ಮಾಡಿದರು, ಬಲಾತ್ಕಾರ ಯಾರು ಮಾಡಿದರು, ಅದ್ರ ಹಿನ್ನೆಲೆ ಕತೆ ಏನ, ಬರೀ ಇದನ್ನು ಸುತ್ತದು ಜನನೂ ಅದನ್ನು ನೋಡ್ತಾರೆ. ಅದಕ್ಕೆ ವ್ಯೂಸ್ಗಳು ಸಾಕಷ್ಟು ಲಕ್ಷ ಗಂಟ್ಲೆ ಹೋಗ್ತಾವೆ, ಮಿಲಿಯನ್ ಗಂಟ್ಲೆ ಹೋಗ್ತಾವೆ. ಟಿ ವಿ ಚಾನಲ್ಗಳು ಹೆಚ್ಚು ಹೆಚ್ಚು ಅದನ್ನ ನೋಡ್ತಾರೆ, ಸೋಷಿಯಲ್ ಮೀಡ್ಯಾದಾಗೂ ಅದನ್ನ ನೋಡ್ತಾರೆ, ಪ್ರಿಂಟ್ ಮೀಡ್ಯಾದಾಗೂ ಅದನ್ನಾದ್ರೆ ಹೆಚ್ಚು ನೋಡ್ತಾರೆ. ಇವತ್ತಿನ ರೆಗ್ಯುಲರ್ ಸುದ್ದಿ ಮಾಧ್ಯಮಗಳು ಕೂಡ ಕ್ರೈಮ್ ಬಗ್ಗೆ ಭಾಳ ವಿಶೇಷ ಆಸಕ್ತಿಯಿಂದ ಬರಿತಾವೆ. ಯಾಕಂದ್ರೆ ಅದಕ್ಕೆ ಓದುಗರು ಅದಾರ ಜನ. ಜನರ ಮೈಂಡ್ ಕೂಡ ಏನಾಗೈತೆ ಅಂದ್ರೆ ಧನಾತ್ಮಕ ಚಿಂತನೆಯಿಂದ ಋಣಾತ್ಮಕ ಚಿಂತನೆ, ಋಣಾತ್ಮಕ ಸುದ್ದಿಗಳಿಗೆ ಹೆಚ್ಚು ಅಟ್ರ್ಯಾಕ್ಟ್ ಆಗ್ತಾನೆ. ಇದು ಕಾಲಗತಿ ಚೇಂಜ್ ಯಾವ ರೀತಿ ಆಕ ಆಗತೈತಿ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆ ಹಿಂಗೆ ಅನ್ನೋ ಪ್ರಶ್ನೆ ಹೇಳ್ತದೆ. ಫ್ಯಾಮ್ಲಿ ಜೊತೆ ಕೂಡ್ಕೊಂಡಂಥ ಎಲ್ಲರೂ ಕೂತ್ ನೋಡೋದು ಸುದ್ದಿ ಯಾವ ಅಂದ್ರೆ ಧಾರಾವಾಹಿಗಳು ಮಾತ್ರ. ಒಬ್ಬರಿಗೆ ಇಷ್ಟ ಆಕತಿ, ಇಲ್ಲ ಆಕತಿ, ಬಟ್ ಅಲ್ಲಿ ಮಾತ್ರ ಇವು ಯಾವ ಗೊಂದಲಕ್ಕೆ ಎಡೆ ಮಾಡಲ್ದ ಪ್ರಸಾರ ಆಗ್ತೈತಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಕಡೆ ಅದು. ಇದು ನಮ್ಮ ಕಡೆ ಅಂದ್ರೆ ಪತ್ರಿಕೆ ಒಳಗಾಗಲಿ, ಪ್ರಿಂಟ್ ಮೀಡಿಯಾದಾಗಲಾಗಲಿ, ಯೂಟ್ಯೂಬ್ ಚಾನಲ್ಗಳಲ್ಲಾಗಲಿ ಒಳ್ಳೆಯ ಸುದ್ದಿಗಳು ಬರ್ತಾನೆ ಇಲ್ಲ. ಬರೀ ನೆಗೆಟಿವಿಟಿ ಹೆಚ್ಚು ಭಾಳ ಬರ್ತಾವೆ, ಜನನೂ ಅವಕ್ಕೆ ಹೆಚ್ಚು ನೋಡತ್ತಾರೋ ಅಂಥೇಳಿ ನಾವು ಆರೋಪ ಮಾಡಿದ್ರೆ ಆ ಕಡೆಯಿಂದ ಏನು ಬರುತ್ತೆ ಅಂದ್ರೆ, ನಾವು ಚಲೋ ಸುದ್ದಿ ಹಾಕಿದ್ರೆ, ಸಾಫ್ಟ್ ಸುದ್ದಿ ಹಾಕಿದ್ರೆ ನೋಡೋರು ಯಾರು ರೀ? ಟಿ ವಿ ಚಾನಲ್ಗಳು ಅಂಥ ಸುದ್ದಿಗಳು ಹಾಕ್ರೆ ಆ ಸುದ್ದಿಗೆ ಸ್ಕಿಪ್ ಮಾಡ್ತಾರೋ, ಬೇರೆ ಬೇರೆ ಕಡೆ ಹೋಗ್ತಾರೋ. ಹಾಗೆ ಯೂಟ್ಯೂಬ್ ಚಾನಲ್ದಾಗ ಕ್ರೈಮ್ ಸುದ್ದಿಗಳ ಬಗ್ಗೆ ಆಗಲಿ, ಒಬ್ರು ಒಳ್ಳೆಯ ಕೆಲಸ ಮಾಡ್ಯಾರ ಅಂತೇಳಿ ಆ ಸುದ್ದಿಗಳನ್ನ ಹಾಕಿದ್ರೆ ಎಲ್ಲೋ ಒಬ್ಬರು ನೋಡ್ತಾರೆ. ಭಾಳ ಜನ ಅದನ್ನು ಸ್ಕಿಪ್ ಸ್ಕಿಪ್ ಮಾಡಿ ಬೇರೆ ಕ್ರೈಮ್ ಕಡೆ ಯಾವ್ದು ಕಡೆ ಐತಿ ಅನ್ನೋದ್ರ ಕಡೆನ ಹೆಚ್ಚು ಲಕ್ಷ ವಹಿಸ್ತಾರೆ ವ್ಯೂಸ್ಗಳ. ಮತ್ತು ಹಿಂಗಾದ್ರೆ ಟಿ ಆರ್ ಪಿ ರೇಟ್ ಹೇಗೂ ಟಿ ವಿ ಚಾನಲ್ಗಳಿಗೆ ಟಿ ಆರ್ ಪಿ ರೇಟ್ ಏರೋದು ಹಂಗೆ. ಟಿ ಆರ್ ಪಿ ರೇಟ್ ಏರ್ತಂದ್ರೆ ಅದ್ರ ತಕ್ಕಂಗೆ ಜಾಹೀರಾತು ಅಲಾಟ್ಮೆಂಟ್ ಆಗೋದಾಗ, ಜಾಹೀರಾತು ಅಲಾಟ್ಮೆಂಟ್ ಚಲೋ ಚಲೋ ಜಾಹೀರಾತು ಅಲಾಟ್ಮೆಂಟ್ ಆದವು ಅಂದ್ರೆ ಟಿ ವಿ ಚಾನಲ್ಗಳಿಗೆ ಇನ್ಕಮ್ ಬರ್ತೈತಿ. ಆ ಇನ್ಕಮ್ ಬರೋದು ಯಾವಾಗ? ನೀವು ಸಾಫ್ಟ್ ಸುದ್ದಿಗಳು ನಾವೇನಾರು ಹಾಕಕ್ಕೆ ಹೋದ್ರಂದ್ರೆ, ಬರೀ ಅದನ್ನ ಸುದ್ದಿಗಳು ಮಾಡಿದ್ರಂದ್ರೆ, ಧನಾತ್ಮಕವಾದ ಚಿಂತನೆ ಸುದ್ದಿ ಆದ್ರೆ ನೋಡೋರು ಓದುಗರು ಇರಂಗಿಲ್ಲ. ಓದುಗರು ಇರಲ್ಲ ಅಂದ್ರೆ ಟಿ ಆರ್ ಪಿ ರೇಟ್ ಬರಂಗಿಲ್ಲ, ಟಿ ಆರ್ ಪಿ ರೇಟ್ ಇರಲ್ಲ, ಜಾಹೀರಾತು ಬರಂಗಿಲ್ಲ, ಜಾಹೀರಾತು ಬರಲ್ಲ, ನಮ್ಮ ಚಾನಲ್ ನಡೋದು ಹೆಂಗೆ ಅನ್ನೋ ಪ್ರಶ್ನೆ ಬರ್ತೈತಿ. ಆವಾಗ ಮಾತ್ರ ನಾವು ಮೌನ ಆಗ್ಬೇಕಾಕೈತಿ. ಯಾಕಂದ್ರೆ ಇದನ್ನೆಲ್ಲ ಮತ್ತು ಅವರು ಅಳೆದು ಇವತ್ತಿನ ಜನ ಸಮಾಜ ಯಾವ ರೀತಿ ಚೇಂಜ್ ಆಗೈತಿ, ಅದೇ ರೀತಿ ಅವರು ಕೂಡ ಚೇಂಜ್ ಆಗ್ತಾ ಆಗ್ತಾ ಇದ್ದೀವಿ ಅನ್ನೋದನ್ನು ಅವರು ಒತ್ತಿ ಒತ್ತಿ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ.
ಸರಿಯಾಗಿ ಲೋಕಸಭಾ ಚುನಾವಣೆ ಆಗೋಕ್ಕಿಂತ ಮುಂಚೆ ಅಂದ್ರೆ ಕರ್ನಾಟಕದ ಎರಡು ಫೇಸ್ನಾಗ ಚುನಾವಣೆ ಆಯ್ತು. ಒಂದು ಫಸ್ಟ್ ಫೇಸ್ ಏಪ್ರಿಲ್ ಇಪ್ಪತ್ತಾರಕ್ಕೂ, ಎರಡನೇ ಫೇಜ್ ಮಾ ಇದೇ ತಿಂಗಳ ಏಳರಂದು. ಸರಿಯಾಗಿ ಎರಡು ಏಪ್ರಿಲ್ ಇಪ್ಪತ್ತಾರಕ್ಕಿಂತ ಮೊದಲು ಏನಾತಂದ್ರೆ ಹುಬ್ಬಳ್ಳಿಯಾಗ ಒಂದು ಕೊಲೆ ಆಗ್ತೈತಿ. ನೇಹಾ ಹಿರೇಮಠ ಅನ್ನೋ ಒಂದು ಯುವತಿ, ಅಂದ್ರೆ ಸ್ಟೂಡೆಂಟ್ಸ್ ಏನಿರ್ತಾಳೋ ಸ್ಟೂಡೆಂಟನ್ನ ಕಾಲೇಜಿನ ಆವರಣದಾಗ ಫಯಾಜ್ ಅನ್ನುವಂಥ ದುರುಳ ದುಷ್ಕರ್ಮಿ ಏನು ಮಾಡ್ತಾನಂದ್ರೆ ಆಕೆ ಮೇಲೆ ಹದಿನಾಲ್ಕು ಬಾರಿ ಚೂರಿಯಿಂದ ಭಾಳ ಕ್ರೌರ್ಯವಾಗಿ ಆ ಹೆಣ್ಮಗಳನ್ನ ಹತ್ಯೆ ಮಾಡ್ತಾನೋ. ಹತ್ಯೆ ಮಾಡೋದನ್ನ ಸುದ್ದಿ ಏನಿರ್ತೈತೆ ಅಂದ್ರೆ ಆ ಫುಟೇಜನ್ನು ಚಾನಲ್ಗಳು ಮರಳಿ ಮರಳಿ ಹಾಕಿ ಹಾಕಿ ಒಂಥರ ಉನ್ಮಾದನ್ನು ಸಮಾಜದಲ್ಲಿ ಏರ್ಪಾಡು ಮಾಡಿಬಿಡ್ತಾವೆ. ಸ್ವಾಭಾವಿಕ ನೋಡಿರಿ, ಯಾವ ತಂದೆ ತಾಯಿಗಳಿಗಾಗಲಿ ಯಾವ ಹೆಣ್ಮಗಳಿಗಾಗಲಿ ಆದರೆ ಯಾವ ಹೆಣ್ಮಗಳಿಗೂ ಅಂಥ ಪರಿಸ್ಥಿತಿ ಬರಬಾರ್ದು. ಯಾವ ತಂದೆಗೂ ಕೂಡ ತನ್ನ ಮಗಳು ಈ ರೀತಿ ಹತ್ಯೆ ಆಗೋದನ್ನು ಯಾವ ಸಹ ಸಹನ ಮಾಡ್ಕೊಳ್ಳಂಗಿಲ್ಲ, ಯಾರೂ ಸಹನ ಮಾಡ್ಕೋದು ಅಲ್ಲ. ಅದು ಒಂದು ಜೀವವನ್ನು ಹತ್ಯೆ ಮಾಡೋದು ದೊಡ್ಡ ಅಪರಾಧ, ಅದಕ್ಕಿಂತ ಕ್ರೂಯಲ್ ಆದಂಥ ಯಾವುದೂ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇದನ್ನು ಇದೇ ಸಮಯದಾಗ ಏನು ಮಾಡಿದ್ರು bjp ಅವರಿಗೂ ಬಹುಶಃ ಯಾವುದೇ ಅಜೆಂಡಾ ಇರಲಿಲ್ಲ, ಈ ಈ ಸುದ್ದಿನ ತೆಗೆದುಕೊಂಡ್ರು. ಯಾಕಂದ್ರೆ ಅವ್ರಿಗೆ ಅನುಕೂಲ ಆಗುವಂಥ ಸುದ್ದಿ ಏನಿತ್ತಂದ್ರೆ ಈ ಕೊಲೆ ಮಾಡಿದ ವ್ಯಕ್ತಿ ಹಿಂದೂ ಆಗಿರಲಿಲ್ಲ, ಮುಸ್ಲಿಂ ಸಮಾಜದವಾಗಿದ್ದ. ಮುಸ್ಲಿಂ ಸಮಾಜದವ ಆಗಿದ್ದನ ಅವರಿಗೆ ದೊಡ್ಡ ಪಾಸಿಟಿವ್ ಅಂಶ ಆಗಿ ಪರಿಣಮಿಸಿತ್ತು. ಅದಕ್ಕೋಸ್ಕರ ಅದನ್ನು ರಾಜ್ಯಾದ್ಯಂತ ಈ ಸುದ್ದಿಯನ್ನು ಇದನ್ನು ಹೈಲೈಟ್ ಮಾಡ್ಕೋತಾ ಹೋದರು bjp ಅವರು. ಯಾಕಂದ್ರೆ ಪ್ರಣಾಳಿಕೆ ಒಳಗೆ ಘೋಷಣೆ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಪ್ರತಿಭಟನೆ ಅದು ಇದನ್ನು ಆಂದೋಲನ ಮಾಡಿ bjp ಅವರು ಅವರ ಕೊಲೆಯನ್ನು ಅವರು ಬಳಸಿಕೊಂಡ್ರು. ಅದೇ ಸಮಯದಲ್ಲಿ ವಿರೋಧ ಪಕ್ಷಗಳಿಗೂ ಕೂಡ ಅಸ್ತ್ರ ಇರಲಿಲ್ಲ, ಇದೇ ಅಸ್ತ್ರವನ್ನು ಅವರ ಬಳಸ್ಕೊಂಡ್ಬಿಟ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇಲ್ಲಿ ಕೊಲೆಯಾದಂಥ ನೇಹಾಳ ಬಗೆಗಿನ ಅನುಕಂಪಕ್ಕಿಂತಲೂ ಈ ಕೊಲೆಯ ಇಶ್ಯೂ ಎತ್ತುವುದರಿಂದ ನಮ್ಮ ಪಕ್ಷಕ್ಕೆ ಎಷ್ಟು ಲಾಭ ಆಕತಿ, ನಮ್ಮ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಕತಿ ಅನ್ನೋದ್ರ ಕಡೆನೇ ಅವ್ರದ್ದು ಲಕ್ಷ್ಯ ಇತ್ತು ವಿನಃ ಬೇರೆ ಎಲ್ಲೂ ಇರಲಿಲ್ಲ. ಆ ಪಕ್ಷದಗಳು ಬೇರೆ ಕಡೆ ವಿಚಾರ ಮಾಡಲೇ ಇಲ್ಲ ಅಂತ ಹೇಳುವಂಥದ್ದು. ಅದೇ ವಿಷಯವನ್ನು ಅವರು ಮ್ಯಾನೇಜ್ ಮಾಡೋದ್ರತ್ತ ಭಾಳ ಗಮನ ಹರಿಸಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ಚುನಾವಣೆ ಎರಡೂ ಪೇಜ್ ಚುನಾವಣೆ ಆದ ನಂತರ ಕೊಡಗು ಜಿಲ್ಲೆಯಲ್ಲಿ ಕೊಡಗು ಜಿಲ್ಲೆಯ ಸೋಮವಾರಪೇಟೆಯ ಏನಪ್ಪ ಅಂದ್ರೆ ಕುಂಬಾರಗಡ ಗ್ರಾಮದ ಹದಿನಾರು ವರ್ಷದ ವಿದ್ಯಾರ್ಥಿನಿ ಮೀನಾಳನ್ನು ಪ್ರಕಾಶ್ ಎಂಬ ಕ್ರೂರಿ ಬಹಳ ಕ್ರೂಯಲಾಗಿ ಆಕೆ ಮನೆಗೆ ನುಗ್ಗಿ ಆಕೆ ಮೇಲೆ ಹಲ್ಲೆ ಮಾಡಿ ಆಕೆನ ಕೊಲೆ ಮಾಡ್ತಾನೆ. ಆ ಪಾಪ ಎಷ್ಟು ಕೆಟ್ಟ ಕ್ರೂರಾಗಿ ಅವಳನ್ನ ಕೊಲೆ ಮಾಡ್ತಾನಂದ್ರೆ ವಿದ್ಯಾರ್ಥಿನಿಯನ್ನು ದೇಹದಿಂದ ಅವರು ತಲೆಯನ್ನು ಬೇರ್ಪಡಿಸ್ತಾನೆ, ಬೇರ್ಪಡಿಸಿ ಅತ್ಯಂತ ಕ್ರೌರ್ಯವಾಗಿ ನಡೆದುಕೊಳ್ತಾನ ಅಂತ ಹೇಳ್ಬೋದು. ಅದು ಯಾರು ಕೊಂದ ಅಂತೀರಿ ಸ್ನೇಹಿತರೆ? ಆಕೆಯನ್ನು ಮದುವೆ ಆಗಬೇಕು ಅಂತೇಳಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಂಥ ಆಕೆಯ ಗಂಡನಾಗಬೇಕಾಗಿದ್ದಂಥ ವ್ಯಕ್ತಿಯನ್ನು ಆಕೆನ ಕೊಲೆ ಮಾಡ್ತಾನಂದ್ರೆ ಎಂಥ ದುರಂತ ಅಂತ ಹೇಳ್ಬೋದಲ್ಲ ಸ್ನೇಹಿತರೆ.
ವಿಚಿತ್ರ ಅಂದ್ರೆ ನೇಹಾ ಹಿರೇಮಠಳಿಗೆ ಕೊಲೆ ಆದಾಗ ನಡೆದಂಥ ಘಟನೆ, ಪ್ರತಿಭಟನೆ, ಹೋರಾಟ ಈ ಮೀನಾಳ ಕೊಲೆ ಆದಾಗ ಏನೂ ಘಟಿಸಲೇ ಇಲ್ಲ. ಯಾಕಂದರೆ ಹಾಗೆ ನೋಡಿದ್ರೆ ನೇಹಾಳಕ್ಕಿಂತಲೂ ಅತಿ ಹೆಚ್ಚು ಕ್ರೂರವಾಗಿ ಕ್ರೌರ್ಯವಾಗಿ ಕೊಲೆಯಾದಂಥ ಹೆಣ್ಮಗಳಂದ್ರೆ ಮೀನಾ ಅಂತ ಹೇಳ್ಬೋದು ಸ್ನೇಹಿತರೆ. ಆದರೂ ಆಕಿ ಅದರಷ್ಟು ಮೀ ನೇಹಾಳಷ್ಟು ಸುದ್ದಿ ಮೀನಾಳ ಕೊಲೆ ಆದಾಗ ಆಗಲಿಲ್ಲ. ಇದು ಒಂದು ದುರಂತ ಸ್ನೇಹಿತರೆ. ಈ ಬದಲಾವಣೆ ಯಾಕಾಯಿತು ಅಂತಂದ್ರೆ, ಚುನಾವಣೆ ಅಂತೂ ಮುಗಿದಾಗಿಬಿಟ್ಟೈತಿ ಮತ್ತು ಇದರಿಂದ ಏನು ದುಂಬಡಿ ಹಾಕಿದ್ರು ಅದರಿಂದ ಒಂಚೂರಾಗಲಿ ಲಾಭ ಗಿಟ್ಟೋದಿಲ್ಲ ಅಂತೇಳಿ ರಾಜಕೀಯ ನಾಯಕರು ಭಾವಿಸಿದರು. ಹಂಗೆ ಸಂಘ ಸಂಸ್ಥೆಗಳ ವ್ಯಕ್ತಿಗಳು ಕೂಡ ಹಂಗೆ ಭಾವಿಸಿದ್ರು ಆಮೇಲೆ. ಅದೇ ಕಾರಣದಿಂದ ಅವರು ನೇಹಾಳ ಹಿರೇಮಠರಿಗೆ ಮಾಡಿದಂಥ ಪ್ರತಿಭಟನೆ ಹೋರಾಟವನ್ನು ಈ ಮೀನಾಳ ಕೊಲೆ ಆದಾಗ ಅವ್ರು ಮಾಡಲಿಕ್ಕೆ ಮುಂದಾಗಲಿಲ್ಲ. ಅದ್ರ ಬಗ್ಗೆ ಹೆಚ್ಚೆಚ್ಚು ದೊಡ್ಡ ಸ್ಟೇಟ್ಮೆಂಟ್ ಕೊಡೋಕೆ ಹೋಗಲಿಲ್ಲ. ಆಕೆ ಮನೆಗೆ ಹೋಗಿ ಸಾಂತ್ವನೂ ಕೂಡ ಹೇಳಕ್ಕೆ ಹೋಗಲಿಲ್ಲ ಈ ವಿರೋಧ ಪಕ್ಷಗಳು. ಇದೇ ಒಂದು ದುರ್ದೈವ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಇನ್ನೂ ಒಂದು ಮೈನಸ್ ಪಾಯಿಂಟ್ ಏನಾಗಿತ್ತಂದ್ರೆ, ಕೊಲೆ ಮಾಡಿದಂಥ ವ್ಯಕ್ತಿ ಮುಸ್ಲಿಂ ಆಗಿರಲಿಲ್ಲ, ಅವ್ನು ಹಿಂದೂ ಆಗಿದ್ದ. ಆ ಹಿಂದೂ ಆಗಿದ್ದನ ಇವರಿಗೆ ಮೈನಸ್ ಪಾಯಿಂಟ್ ಆಗಿತ್ತು. ಅದೇ ಕಾರಣದಿಂದ ಅವರು ಅಷ್ಟು ಉಗ್ರವಾಗಿ ಪ್ರತಿಭಟನೆ ಮಾಡಲಿಲ್ಲ, ಹೋರಾಟವನ್ನು ಮಾಡಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಹೀಗಾಗಿ ನೇಹಾಳ ಕೊಲೆ ಆದಾಗ ಆದಷ್ಟು ಪ್ರಚಾರ ಪ್ರತಿಭಟನೆ ಮೀನಾಳ ಕೊಲೆ ಆದಾಗ ಆಗಲಿಲ್ಲ. ವಿರೋಧ ಪಕ್ಷಗಳಿಗೂ ಸ್ಪಂದನೆ ಸಿಗಲಿಲ್ಲ, ಆಡಳಿತ ಪಕ್ಷದಿಂದಲೂ ಕೂಡ ಅಷ್ಟೊಂದು ಸ್ಪಂದನೆ ಆಗಲಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ಕೆಲವೇ ದಿನಗಳ ಹಿಂದೆ ಹುಬ್ಬಳ್ಳಿಯ ವೀರಾಪುರ ಓಣಿಯೊಳಗೆ ಅಂಜಲಿ ಅಂಬಿಗೇರ್ ಅನ್ನುವ ಯುವತಿಯನ್ನು ಆಕೆಯ ಸ್ನೇಹಿತ ಅಂತ ಹೇಳ್ಕೊಳ್ಳುವಂಥ ಗಿರೀಶ್ ಎಂಬಾತ ಆಕೆಯ ಮನೆ ಮನೆಗೆ ನುಗ್ಗಿ ಚಾಕುವಿಂದ ಆಕೆನ ಕೊಲೆ ಮಾಡ್ತಾನೆ. ಈ ಕೊಲೆ ಮತ್ತೊಂದು ಉನ್ಮಾದತೆಗೆ ದಾರಿ ಮಾಡಿಕೊಡ್ತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಂದ್ರೆ ಈ ಸಮಾಜ ಎತ್ತ ಸಾಗಾಕತೈತಿ. ಈ ಕೊಲೆ ಆದಂಥ ಅಂಜಲಿ ಅಂಬಿಗೇರ್ ಅವರಿಗೆ ಆ ಗಿರೀಶ್ ಅನ್ನೋನ್ಕಿಂತ ಥ್ರೆಟ್ ಇತ್ತು ಅಂತೇಳಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿದರು. ಕಂಪ್ಲೇಂಟ್ ಮಾಡಿದಾಗ ಅವರು ಉಡಾಪೆಯಿಂದ ನಡೆದುಕೊಂಡರು ಪೊಲೀಸರು. ಅವ ಆವಾಗ ಅವರು ಒಂದು ಸಣ್ಣ ಸೂಕ್ಷ್ಮತೆ ಅವ್ರ ಬಗ್ಗೆ ಕನ್ಸರ್ನ್ ಆಗಲಿ ಇದ್ದಿತ್ತಂದ್ರೆ ಇಂಥ ಘಟನೆಗಳು ಆಗೋದನ್ನು ಪೊಲೀಸರು ತಪ್ಪು ತಪ್ಪಿಸ್ಬೋದಿತ್ತು. ಯಾಕಂದ್ರೆ ಒಮ್ಮೆ ಆವಾಜ್ ಹಾಕಿದ್ರಂದ್ರೆ, ಅವನ ತಂದ ನಾದಿದ್ರಂದ್ರೆ ಇಂಥ ಘಟನೆ ಆಗಲಿಕ್ಕೆ ಆಗ್ತಿರಲಿಲ್ಲ ಅನ್ನೋದು ಇಲ್ಲೇ ನಾವಿಲ್ಲಿ ನೆನಪಿಸ್ಕೋಬೋದು ಸ್ನೇಹಿತರೆ. ಈ ಮೂರು ಕೊಲೆಗಳ ಹಿಂದೆ ಇರುವಂಥ ಕಾಮನ್ ಪಾಯಿಂಟ್ ಏನಪ್ಪ ಅಂದ್ರೆ ಪ್ರೇಮ. ಆ ಮದುವೆಗೆ ನಿರಾಕರಿಸಿದ ಕಾರಣಕ್ಕಾಗಿ ಈ ಮೂರು ಮಂದಿ ಹೆಣ್ಣು ಮಕ್ಕಳ ಸಾವಾಯಿತು, ಕೊಲೆಯಾಯಿತು, ತಮ್ಮ ಜೀವನ ಕಳೆದುಕೊಳ್ಳಬೇಕಾಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದ್ರೆ ಹೆಣ್ಮಕ್ಕಳಿಗೆ ಸ್ವತಂತ್ರವಾಗಿ ಬದುಕುವ ಹಕ್ಕಾಗಲಿ, ನಿರಾಕರಣೆ ಮಾಡುವ ಸ್ವಾತಂತ್ರ್ಯ ಆಗಲಿ ಇಲ್ಲೇನ ಅನ್ನೋ ಪ್ರಶ್ನೆ ಹೇಳ್ತದೆ ಸ್ನೇಹಿತರೆ.
ಎಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಮತ್ತೆ ಅಪಿಯರ್ ಆಗಿರ್ತಕ್ಕಂಥ ಇಂಥ ಕ್ರೈಮ್ಸ್ ಫುಟೇಜ್ಗಳಲ್ಲಿ ದಾಖಲಾಗಿರ್ತಕ್ಕಂಥ ವಿಡಿಯೋಗಳನ್ನು ನೋಡೋದ್ರಿಂದ ಅಥವಾ ನಾವು ಮೀಡಿಯಾಗಳಲ್ಲಿ ಪ್ರಕಟ ಮಾಡೋದ್ರಿಂದ ಅದನ್ನು ನೋಡಿ ಇನ್ಸ್ಪೈರ್ ಆಗಿ ಕೊಲೆ ಮಾಡಲಿಕ್ಕೆ ಯುವಜನ ಮುಂದಾಗಕ್ಕೆ ಪ್ರಯತ್ನ ಪಡ್ತಾ ಇದೆ ಅನ್ನೋ ಅನ್ನೋ ಭಯ ಕೂಡ ನಮ್ಮನ್ನು ಕಾಡ್ತಾ ಇರುವಂಥದ್ದು ಸ್ನೇಹಿತರೆ. ಯಾಕಂದರೆ ಆ ಯಾವ ರೀತಿ ಅವ್ರು ಹೆಂಗೆ ಕೊಲೆ ಮಾಡಿರ್ತಾರೋ, ಕೊಲೆ ಮಾಡಿಯೂ ಹೆಂಗೆ ಪಾರಾಗ್ತಾರೋ ಅನ್ನೋದನ್ನು ತಿಳ್ಕೊಂಡಂಥ ಯುವಕರು ನಮಗೆ ದಕ್ಕದಂಥ ವಿಷಯ, ದಕ್ಕದಂಥ ಹೆಣ್ಣು ಬೇರೆದವರು ದಕ್ಕಬಾರ್ದು ಅನ್ನುವ ಕ್ರೂಯಲ್ ಮನಸ್ಥಿತಿಯಿಂದ ಅವನು ಕೊಲೆ ಮಾಡ್ತಾರೆ. ಕೊಲೆ ಮಾಡಿದ ಕೂಡಲೇ ನಮಗೇನು ಈ ಕಾನೂನು ಪ್ರಕ್ರಿಯೆಯಿಂದ ಅಷ್ಟೊಂದು ಶಿಕ್ಷೆ ಆಗೋದಿಲ್ಲ ಅನ್ನೋದನ್ನೆಲ್ಲ ತಿಳ್ಕೊಂಡು ಅವ್ರು ಮಾಡ್ತಾ ಇದ್ದಾರೇನೋ ಅನ್ನುವಂಥ ಸಣ್ಣದೊಂದು ಗುಮಾನಿ ಕೂಡ ನಮ್ಮ ಮಧ್ಯೆ ಹೇಳುವಂಥದ್ದು ಸ್ನೇಹಿತರೆ. ಇಂಥ ಘಟನೆಗಳು ನಡೆದಾದ ಮೇಲೆ ವಿರೋಧ ಪಕ್ಷಗಳು ಕೂಡ ಆಡಳಿತ ಪಕ್ಷನ ಹೊಣೆಗಾರ ಮಾಡ್ಲಿಕ್ಕೆ ತುದಿಗಾಲ ಮೇಲೆ ನಿಂತಿರ್ತಾರೆ. ಬಟ್ ಇಂಥ ವಿಷಯಗಳಿಗೆ, ಅಂಥ ಘಟನೆಗಳಿಗೆ ಪರಿಹಾರ ಏನು ಕೊಡಬೇಕು, ಸರ್ಕಾರಕ್ಕೆ ಏನು ಸಲಹೆ ಕೊಡಬೇಕು ಅನ್ನೋದು ನಾವು ಮರಿತಾವೆ. ಅವರು ಕೊಡ್ತಕ್ಕಂಥ ಪತ್ರಿಕಾ ಸ್ಟೇಟ್ಮೆಂಟ್ಗಳು ಅಥವಾ ಚಾನೆಲ್ಗಳಿಗೆ ಕೊಡುವಂಥ ಹೇಳಿಕೆಗಳು ನೋಡಿದ್ರೆ ಅರ್ಥ ಆಗ್ತೈತೆ ರೀ ಅವ್ರು ಹೆಂಗೆ ಎಷ್ಟು ಬೇಸ್ಲೆಸ್ ಆಗಿ ತಮ್ಮ ಜವಾಬ್ದಾರಿನ ಮರಿತಾರ ಅನ್ನೋದನ್ನು ಸಾರ್ವಜನಿಕರಿಗೆ ಗಮನಕ್ಕೆ ಬಂದಿರುವಂಥದ್ದು ಸ್ನೇಹಿತರೆ. ಸೊ ಇಂಥ ವಿಷಯದಲ್ಲಿ ಏನಾಗಬೇಕಂದ್ರೆ, ಅಮಾನುಷವಾಗಿ ಹೆಣ್ಮಕ್ಳ ಜೀವನ ತೆಗೆಯುವಂಥ ಈ ರಾಕ್ಷಸ ಪ್ರವೃತ್ತಿಯ ಅಪರಾಧಿಗಳಿಗೆ ತಕ್ಷಣವೇ ಶಿಕ್ಷೆ ಆಗುವಂಥದ್ದು, ಅಂದರೆ ಒಂದು ತಿಂಗಳಲ್ಲಿ ತಕ್ಷಣವೇ ಅವರಿಗೆ ಶಿಕ್ಷೆ ಕೊಡುವಂಥ ಕಾಯ್ದೆ, ಅಂದರೆ ಎನ್ಕೌಂಟ್ರನ್ನು ಪೊಲೀಸರು ಮಾಡುವ ಮಾಡಲು ಅನುಕೂಲವಾಗುವಂಥ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ ಪಕ್ಷಾತೀತವಾಗಿ ಪ್ರಯತ್ನ ಪಡಬೇಕು, ಸರ್ಕಾರದ ಮೇಲೆ ಒತ್ತಾಯ ಹೇರಬೇಕು, ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅನ್ನೋದನ್ನು ಈ ವಿರೋಧ ಪಕ್ಷಗಳು ಮರಿತಾವಲ್ಲ ಅನ್ನೋದೇ ಒಂಥರ ವಿಷಾದದ ಸಂಗತಿ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಅವರು ವಿರೋಧ ಪಕ್ಷಗಳು ಕೂಡ ಪ್ರಬುದ್ಧವಾಗಿ ನಡ್ಕೊಂಡು ಇಂಥ ಕಾಯ್ದೆಗಳನ್ನ ಎನ್ಕೌಂಟ್ರ್ ಅನ್ನುವ ಒಂದು ಕಾಯ್ದೆಯನ್ನು ಜಾರಿ ಏನಾರು ಮಾಡಿತಂದ್ರೆ ಬಹುಶಃ ಮುಂದೆ ಇಂಥ ಘಟನೆಗಳು ಆಗದಂಗೆ ತಡಿಬೋದು ಅನ್ನುವ ಒಂದು ದೂರದ ಆಶಾಭಾವ ಎಲ್ಲರಲ್ಲೂ ಮೂಡುವಂಥದ್ದು ಸ್ನೇಹಿತರೆ. ನಾವೇನಾದ್ರು ಹೆಣ್ಮಕ್ಳಿಗೆ ಕೊಲ್ಲಕ್ಕೆ ಹೋದ್ರೆ, ಇಂಥಳ ಜೀವ ತೆಗಿಯಕ್ಕೆ ಹೋದ್ರೆ ನಮ್ಮನ್ನು ಪೊಲೀಸರು ಕೂಡ ತಕ್ಷಣ ಬಿಡೋದಿಲ್ಲ, ಅವರು ಎನ್ಕೌಂಟ್ರ್ ಮಾಡಿ ಕೊಂದು ಬಿಸಾಕ್ತಾರೋ ಭಯ ಅವರೆಲ್ಲ ಮೂಡಿತಂದ್ರೆ ಇಂಥ ಘಟನೆಗಳು, ಇಂಥ ಕುಕೃತ್ಯಗಳು ನಡೆಯುವುದ ಕಡಿಮೆ ಆಗ್ಬೋದು ಅನ್ನುವ ದೂರದ ಆಶಾಭಾವವನ್ನು ವ್ಯಕ್ತಪಡಿಸ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.